ನಮಸ್ಕಾರ ಸ್ನೇಹಿತರೆ, ಇದು ಕನ್ನಡದ ಚಿತ್ರೋದ್ಯಮನೇ ಖುಷಿ ಪಡುವಂಥ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಕಾಂತಾರ ಒಂದು ಅತ್ಯದ್ಭುತವಾದಂಥ ಒಂದು ಯಶಸ್ಸನ್ನು ಕಂಡಂಥ ಒಂದು ಚಿತ್ರ. ಕಾಂತಾರ ಸ್ಟಾರ್ ಅಂತಾನೆ ಜನಪ್ರಿಯ ಆಗಿರುವಂಥ ರಿಷಬ್ ಶೆಟ್ಟಿ ಅವರು ಕಾಂತಾರ ಚಿತ್ರದ ನಟನೆಗಾಗಿ ಅತ್ಯುತ್ತಮ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ನಿಜವಾಗಲೂ ಅವರ ಒಂದು ಅಭಿನಯ ಸಾಮರ್ಥ್ಯವನ್ನು ತೋರ್ಪಡಿಸಿದಂತಹ ಒಂದು ಅತ್ಯುತ್ತಮ ಪಾತ್ರವನ್ನು ನಿರ್ವಹಣೆ ಮಾಡಿದಂತಹ ರಿಷಬ್ ಶೆಟ್ಟಿ ಅವರು ತಮ್ಮ ಅರ್ಹತೆಗೆ ತಕ್ಕಂತೆಯೇ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಆ ಚಿತ್ರ ಪ್ರತಿಯೊಬ್ಬರ ಮನಸೂರೆಯನ್ನು ಗಳಿಸುತ್ತೆ. ಎಲ್ಲರೂ ಕೂಡ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಸೂಪರ್ ಹಿಟ್ ಆಗಿ ಬ್ಲಾಕ್ ಬಸ್ಟರ್ ಆಗಿರುವಂಥ ಒಂದು ಚಿತ್ರ. ನಿಜವಾಗ್ಲೂ ಒಂದು ಖುಷಿಯಾಗುತ್ತೆ. ಇಂಥ ಒಂದು ಪ್ರಶಸ್ತಿಗಳು ಚಿತ್ರೋದ್ಯಮಕ್ಕೆ ಒಂದು ಟಾನಿಕ್ ನೀಡಿದಂಗೆ ಆಗುತ್ತೆ. ಅವರಿಗೆ ಅಭಿನಂದನೆಗಳು ರಿಷಬ್ ಶೆಟ್ಟಿ ಅವರಿಗೆ. Congratulation congratulation to Rishab Shetty.